ಈ ಬಾಲ ಆಟ ಆಡತ್ ನಾನು. ಬಾ ಬಾ ಬಾ. ಚೆನ್ನಮಜ್ಜಿ, ಚೆನ್ನಮಜ್ಜಿ, ಏ ಆದಿಗಂತಲ ಬಾರ. ಏನ ಜೀವನ ಕನಿಪೆತ್ತ ಹಾಕೊಂಬಿಟ್ಟಿದ್ಯಾ? ಮೊನ್ನೆ ನಾವು ಜಾತ್ರೆಗೆ ಹೋಗಿದೆ, ಅಲ್ಲಿ ತಗೊಂಬಂದಿರೋದು. ಓ ಹೌದಾ? ಹ್ಮ್. ಚೆನ್ನಮಜ್ಜಿ, ಚೆನ್ನಮಜ್ಜಿ.
ಇದೇನಾ ಶಂಕರ?
ಚೆನ್ನಮಜ್ಜಿ, ನೀನು ಬೆಳಗ್ಗೆ ಕಾಸು ಕೊಟ್ಬಿಟ್ಟು ಬಂದೆ ತಾನೆ ನಮ್ಮ ಅಮ್ಮನ್ಕ?
ಹ್ಞೂ, ಕೊಟ್ಬಿಟ್ಟು ಬನ್ನಿ. ಕೊಟ್ಲ ನಿನ್ನ ತಾತನ್ಗ?
ಕೊಟ್ಟೇ ಇಲ್ಲ ಅಂತ ಹೇಳ್ತಾವಳೆ.
ಲೇ, ಸುಳ್ಳು ಹೇಳ್ಬೇಡ. ಅದೇ ಕೆಲ್ಸಕ್ಕೆ ಕೊಟ್ಬಿಟ್ಟು ಬಂದಿದ್ದೀನಿ, ನಿಮ್ಮ ಮಾವನ್ ಕೊಟ್ಬಿಟ್ಟು ನೀವು ಆ ಮನೆ ಸೇರ್ಕೊಳ್ರಿ ಅಂತ. ಹಾಂ, ಅದೇ ಕೊಟ್ಟಿಲ್ಲ ಅಂತ ಹೇಳ್ತಾಳೆ.
ಅಪ್ಪ, ಅಪ್ಪ.
ನಿಮ್ಮ ಅಪ್ಪನು ಬಂದವನೇನಾ?
ಹ್ಞೂ, ಬಂದಾನ.
ಅಲ್ಲ, ಅದೇ ಕೆಲ್ಸಕ್ಕೆ ಕೊಟ್ಬಿಟ್ಟು ಬಂದು ನೀನು ಇದ್ದೆ ತಾನೇ ಅಲ್ಲೇ ನಿಮ್ಮ ಅಮ್ಮನ ಕಾಸು ಕೊಟ್ಟಾಗ? ಹಾಂ, ಯಾಕಪ್ಪ ಕೊಡಿಲ್ಲ ಅವಳು ನಿನ್ ಕೈ ಕಾಸು?
ಅದೇನೋ ಅತ್ತೆ, ಅಮ್ಮನ್ನ ಮಗಳನ್ನ ಅರ್ಥ ಮಾಡ್ಕೊಳಕ್ಕೆ ನಂಗೆ ಕಾತಾ ಇಲ್ಲ.
ಯಾಕೆ ದೊಡ್ಡನೆ, ಏನಾಯ್ತಾ?
ಹುಡುಗರು ಹೇಳಿದ್ರು ಹಿಂಗೆ ಅಜ್ಜಿ ಕಾಸು ಕೊಟ್ಬಿಟ್ಟು ಹೋದ್ರು ಅಂತ. ನಾನು ಕೇಳಿದ್ರೆ ಇಲ್ಲೇ ಇಲ್ಲ ಅಂತ ಕೈ ಬಾಯಿ ಹೊಡಿತಾವಳತ್ತೆ. ಏನಂತೆ ಮಾಡೋದು?
ಏ, ಅವಳು ಪರ್ಕೆಗೆ ಹಾಕ್ತೀನಿ ಅಷ್ಟೇ. ಇನ್ನ ನಾನು ಅವ್ರ ಹತ್ರ ಇವ್ರ ಹತ್ರ ಸಾಲ ಸೋಲ ಮಾಡಿ ಇಸ್ಕೊಂಬಂದು ಕೊಟ್ಟಿರೋದು. ಏನೋ ನನ್ನ ಮಗಳು ಅವ್ರ ಜೊತೆಗೆ ಚೆನ್ನಾಗಿರ್ಲಿ ಅಂತ. ಅದ್ಯಾಕೆ ಹಿಂಗೆ ಹೇಳ್ತಾ ಇದೀಯ ನೀನು?
ನಮ್ಮಮ್ಮ ಬಂದೇ ಇಲ್ಲ, ನಂಗೆ ಕಾಸು ಕೊಟ್ಟೇ ಇಲ್ಲ ಅಂತ ಸಾಧನೆ ಮಾಡ್ತಾವಳೆ. ಹ್ಞೂ, ಏನು ಮಾಡೋದು ನಾನು ಹೇಳು?
ಕೊಟ್ಬಿಟ್ಟು ಬಂದಿದ್ದೀನಪ್ಪ. ಆ ಶಂಕರ್ನ ಅಲ್ಲೇ ಇದ್ನು, ಬೇಕಾದ್ರೆ ಅವ್ನು ಕೇಳು.
ಅವನು ಹೇಳ್ತಾವಳೆ, ಚೈತನ್ಯನೂ ಹೇಳ್ತಾವಳೆ, ಕೇಳ್ತಾ ಇಲ್ಲ ಅವಳು. ನಮ್ಮಮ್ಮನ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತವಳೆ.
ಪರ್ಕೆ ಮುದ್ದೋ ಹಂಗೆ ಹಾಕ್ತೀನಿ ಅವಳ್ಕ ಅಷ್ಟೇ. ನಾ ಗೋಮಾಳಿಸ್ಬಿಡ್ತೀನಿ, ಹೋದ್ರೆ ಅವಳೇ ಹೋದ್ಲು ಪೀಡೆ ಒಂದೋಯ್ತು. ಹೆಂಗು ಮಕ್ಕಳನ್ನ ಸಾಕಲ್ಲ ಅವಳು, ಯಾರೋ ನೋಡ್ಕೊಂತಾರೆ.
ಅದೇನೋ ನೀನೇ ನೋಡ್ಬೇಕಮ್ಮ. ಹ್ಞೂ, ನೀನೇ ಬಾಯ್ ಬಿಡಿಸ್ಬೇಕು. ನನ್ನ ಜೊತೆಗೆ ಬಾ, ತಿರ್ಗಾ ಕರ್ಕೊಂಬಂದು ಬಿಡ್ತೀನಿ.
ನಡಿ ನಡಿಯಾ, ಇವತ್ತು ಗಾಸರ ಬಿಡ್ತೀನಿ ನಡಿ ಅವಳ್ಕ. ಇವಳು ಮಗ ಮುಚ್ಚೋಗ. ಅದೇ ಕೆಲ್ಸಕ್ಕೆ ಕಾಸು ತಂದ್ಕೊಟ್ಟಿದ್ದೀನಿ, ಇಲ್ಲ ಅಂತ ಸಾಧನೆ ಮಾಡ್ತಾರೆ ಇವಳು. ಹಾಂ.
ಬಿಲ್ಲು ಕೂಲ್ ಇಲ್ಲ, ತನ್ಕೊಟ್ಟೆ ಇಲ್ಲ, ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ ಅಂತ ಹೇಳ್ತಾವಳೆ.
ಓ ಹಂಗೇನಾ? ಸರಿ ಹಂಗಾದ್ರೆ ಮಾಡಿಸ್ತೀನಿ ನಡಿ ಪ್ರಮಾಣ. ಹ್ಞೂ.
ಅಜ್ಜಿ ಬಾರ್ತಿ ನೀನು?
ನಡಿಯಪ್ಪ, ಬರ್ತೀನಿ ನಡಿ. ನಾನು ಆ ಕಾಸು ಕುಡಿಕಕ್ಕೆ ಎಷ್ಟು ಬಾಧೆ ಬಿದ್ದಿದ್ದೀನಿ ಅಂತ ನನಗೆ ತಿಳಿಯೋದು, ಅವಳಿಗೆ ಏನು ತಿಳಿಯೋದು? ನಡಿ ನಡಿ. ಜೀವನ ನಿಮ್ಮ ಅಮ್ಮನ ಬಟ್ಟೆಲ್ ಹೋಗಿತ್ತಾಳೆ, ನಾನು ಹೇಳ್ಬಿಟ್ಟು ಹೋಗ್ತೀನಿ, ಇಲ್ಲ ಇರಪ್ಪ ಮನೆಗೆ.
ಹ್ಞೂ ತಡಿ ಅಜ್ಜಿ.
ಏ ನಡಿಯ ದೊಡ್ಡನೆ ನಡಿ. ಮಕ ಮುಚ್ಚೋಗ ಏನು ಬಂದಿರೋ ತುಳ್ಕ ಬರ್ಬಾರ್ದು ದಟ್ಟೋಗ. ಹಾಂ, ನಾನು ನನ್ನ ಮಗು ಚೆನ್ನಾಗಿರ್ಲಿ ಅಂತ ಅವ್ರ ಇವ್ರ ಹತ್ರ ಕಾಡಿ ಬೆಳೆ ಇಸ್ಕೊಂಬನ್ನಿ, ಕೊಟ್ಟ ಇಲ್ಲ ಅಂತ ಹೇಳ್ತಾರೆ ಏನು? ಹಾಂ, ಇವಳು ಹೊಟ್ಟೆ ಉದ್ದೋಗ.
ಲಮ್ಮ, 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 ಏನ್ ತಾಡುನ್ಯಾ? ನಾವು ನಮ್ಮ ಲಮ್ಮನ್ ಬಂದವಳ? ಇಲ್ಲ ಬಂದಿಲ್ಲ, ಇಲ್ಲ ಬಂದಿಲ್ಲ. ಅಯ್ಯೋ, ಎಂತಡು ಎತ್ತಲು ಗೊತ್ತಿಲ್ಲ ನಂಗ. ಮನೆಗಿಲ್ಲ. ಇಲ್ಲ ನಮ್ಮ. ಹ್ಮ್, ಮನೆಗಿಲ್ಲ.
ಲೇ ಕಾರುಣ್ಯ, ಯಾಕೆ?
ನಮ್ಮ ಲಮ್ಮನ?
ಇಲ್ಲಲೇ ಬಂದಿಲ್ಲ, ಇಲ್ಲ ಬಂದಿಲ್ಲ. ಹ್ಞೂ, ಒಳಗೆ ಅವಳ ಏನೋ ನೋಡ್ತೀನಿ ತಡಿ.
ಅಯ್ಯೋ ಮಾಮು, ಅಂತದಿಗ ಕಿವಿ ತೆತ್ತದೆ. ಅದೇ ನಾನು ಅನ್ಕೊತಾ ಇದ್ದೀನಿ, ಅಂಗಡೆ ಕೈ ಮಾಯ ಬಿಟ್ಟದೆ. ಹೌದಾ? ಅಂಗಡೆ ನೀನು ಕಿವಿ ತೇರ್ತಿದ್ದಂಗೆ ಮಾರಿರೋದು ಹ್ಮ್ ಟೈಮ್ ಆಗೋಗ್ಬಿಟ್ಟದ. ಹ್ಞೂ ಅತ್ತೆ ಆಳೈತೆ, ನಾವೇನ್ ದೇವಡ ಅದನ್ನ ಶಾಶ್ವತವಾಗಿ ಇಟ್ಟತ? ಅಂಗಡಿ ಅಂಗಡಿ ದೊಡ್ಡ ಮಾಮನು ತತ್ತ ಇನ್ನಲ್ಲ, ಅದು ಗೊತ್ತಿರಲ್ಲ. ಅಂಗಡಿ ದೊಡ್ಡ ಮಾಮನ್ ಸತ್ತದನ? ಏನ್ ತರುಣ್ಯ ಹಿಂದೆ ಅಲ್ಲ ಇವಾಗ ಹ್ಮ್ ದೊಡ್ಡ ಮಾಮನು ಹ್ಮ್ ಬತ್ತಿತ್ತ ತಣ ತಿತ್ತಿನ ತಣ ಬತ್ತಿತ್ತು, ಅದಕ್ಕೆ ಟೈಮ್ ಆಗೈತೆ. ಹೌದಲ್ಲ? ಏನ್ ಮಾರತ್ ಇವಾಗ? ಏನನ ಎತ್ತು ಕಮ್ಮಿ ಆಗೋಗ್ಬಿಟ್ಟದೇನ? ಹ್ಞೂ ನಾವು ಅದಕ್ಕೂ ಟೈಮ್ ಆಗೈತೆ. ತಿಥಿನ ಕೇಳಕ್ಕಾಯ್ತು ನೀನು. ಇವಾಗ ಅಂತುತಿಗೂ ಟೈಮ್ ಆಗೈತಲ್ಲ. ಇವಾಗ ದೊಡ್ಡ ಮಾಮನ್ ತತೆ ತತೆ ಬಿಟ್ಟನ ದೊಡ್ಡ ಮಾಮನ? ಅಯ್ಯೋ ಅಂದೆಲ್ಲ ಏ ಬರತ್ತಾಳುನ್ಯ ಅನ್ನ ಅಷ್ಟೇನ. ಹ್ಞೂ ಅಲ್ಲ, ನಾವು ಇರೋದನ್ನ ಮಾತಾಡುತ್ತಾನೆ. ನಿನ್ ತಿತ್ತಿನ ಹತ್ರ ತೇಳು ಏನ್ ಮಾಡಕು ಏನು ಅಂತ. ನಾನು ದೊಡ್ಡವಳು ಹೋಗಿದ್ದೆ, ಮತ್ತೆ ಹೋಗ್ಬಿಟ್ಟಿದ್ದೀನಿ ನೋಡು ತಾರುಣ್ಯ. ಎಂತ ಆಯ್ತು? ಏನೋ ಎತ್ತು ಕಮ್ಮಿ ಆಗ್ತದೆ ಅಂತ್ಯಾ? ಇವಾಗ ನಮ್ ಕಣ್ಣೆದ್ರುಗೇನೆ ಇತ್ತಿದಿಂದ ಅಂತುತಿಗ ಕಿವಿ ಕೇಳ್ತಾಡಿಲ್ಲ ತಾನೆ? ಇವಾಗ ಕೇಳ್ತಾ ಇತ್ತಾನೆ. ನೀನೇನ್ ಹೇಳ್ದೆ? ಟೈಮ್ ಆಗೋಯ್ತು ಅಷ್ಟೇ ಅಂತ ಹೇಳ್ದೆ. ಇವಾಗ ದೊಡ್ಡ ಮಾಮನ ಹಂಗೆ ತಾನೆ ಬದುಕಿತ್ತು. ದೊಡ್ಡ ಮಾಮನ್ಗೂ ಟೈಮ್ ಆಗೋಯ್ತು, ಏನ್ ಮಾಡೋದು? ತಿಥಿನ ಕೇಳೋದು ನಾನು. ಬಿಡಿನ ತೇಳು. ಹ್ಞೂ ಬಿಡಿನ ತೇಳ್ಬಿಟ್ಟು ಏನನ ಮಾರೋಕೆನೋ ತೇಳು ನಾವು, ಇಲ್ಲ ಅಂದ್ರೆ ದೊಡ್ಡ ಮಾಮನ ಪ್ರಾಣಕ್ಕೆ ಅಪಾಯ ಆತಲ್ಲ. ಅದೇ ಅದೇ.
ಲೇ ಇಲ್ಲಂತೆ, ಲೇ ಬಂದಿಲ್ಲಂತೆ. ಅಲ್ಲೇ ಎಲ್ಲ ಹೋಗೋಳೇನು ಹೋಗಿ, ನಿಮ್ಮ ಅಯ್ಯಮ್ಮನ ಮನೆ ಕಾ ಕಾಮಾಕ್ಷಮ್ಮನ ಮನೆ ಹತ್ರಕ್ಕೆ ಏನು ಹೋಗೋಳೇನು ಹೋಗುವ.
ಓದ್ತೀನಿ ಇರು, ನೋಡ್ತೀನಿ.
ಹೋಗು ಹೋಗು, ಹೋಗಿದ್ರೆ ಅಲ್ಲಿಗೆ ಹೋಗಿತ್ತಾಳೆ.
ನಾನು ಬರ್ತೀನಿ ಇರು ತಾರುಣ್ಯ, ಬಾ.
ಲೇ ಆ ಶಂಕರ, ಲೇ ಆ ಶಂಕರ, ಚೈತನ್ಯ ಬರ ಇಲ್ಲಿ. ಓ ಆ ಶಂಕರ್ ನಮ್ಮ ಊರಿಗೆ ಹೋಗೋನಲ್ಲ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಏ ಚೈತನ್ಯ, ಇವಳು ನೋಡಿ ಹಂಗೆ ನಿಂತಾಳೆ. ಹ್ಞೂ ಭೂತ ನಿಂತಂಗೆ. ಹಾಂ ಹಾಂ ಅಲ್ಲ, ಅಕ್ಕಿ ಇವ್ಳು ಕೆಲಸನ ಮಾಡಲಿಲ್ಲ, ಮಡ್ಕ ಕೂತ್ಕೊಳಕ್ ಬಿಟ್ಬಿಟ್ಟು ಇವಳು ಅವಳಿಂದ ಹೋದ್ಲು, ಅವಳು ಇವನಿಂದ ಹೋದ್ಲು ಅನ್ನೋದೇ ರಾಮಾಯಣ ಆಗೋಯ್ತು ಈ ಅಮ್ಮಂದು. ಹಾಂ ಅದು ಯಾವಾಗ ಸರಿಯಾಗಿ ಗೂಬಿಲ್ಗೆ ಹಾಕ್ತೀನೋ ಹಾಕ್ತೀನಿ. ಅಯ್ಯೋ ಸೂಪನಾತಿ ಸೂರುಪ್ನಕ್ಕಿ, ಯಾಕೆ ಗೂಬಿಲ್ಗೆ ಹಾಕೋದು ನೀನು? ಯಾಕೆ ಗೂಬಿಲ್ಗೆ ಹಾಕೋದು? ತೆಗೆದು ಕೊಟ್ರೆ ಕಾಪಾಳಕ್ಕೆ ಹೆಂಗಿರ್ಬೇಕು? ಯಾವಳಿಗೆ ಗೂಬಿಲ್ಗೆ ಹಾಕೋದು ನೀನು? ಹಾಂ ಯಾವಳಿಗೆ ಗೂಬಿಲ್ಗೆ ಹಾಕೋದು ನೀನು? ಆ ಪ್ಲಾಸ್ಟಿಕ್ ಸಾಮಾನುಗಳು ಒಂದ್ ಜೊತೆ ಓಡೋಗಿದ್ದು ನಿಜವೇ ತಾನೇ? ಕರ್ಕೊಂಬಂದಿರೋದು ನಿಜವೇ ತಾನೇ? ನನಗೆ ಗೂಬಿಲ್ಗೆ ಹಾಕ್ತೀಯ? ಮುಟ್ ನೋಡ ನನ್ನನ್ನು, ಮುಟ್ಟಿ ನೋಡ ನನ್ನನ್ನು ನೋಡಿ ಸರಿಯಾಗಿ ಹೇಳ್ತೀನಿ. ಕಿತ್ತೋದಳನ್ನ ತಕೊಂಬಂದು ಓಡೋಗಿದ್ದು ಸುಪ್ನಾತಿನ ಅದು ಕರ್ಕೊಂಬಂದು ನನ್ನ ಮಗನ ಕಟ್ಟಿದ್ನಲ್ಲ. ಹಾಂ ಮಾರಿ ಮಾರಿ ನೀನು. ಬಾವ್ ಆಗಿದ್ದಾಗೋಯ್ತು, ಬಾಯಿ ಮುಚ್ಕೊಂಡಿರ್ಬೇಕು. ಓದೋರ್ಕ ಬಂದೋರ್ಕ ನೀನೇನು ಪುರಾಣ ಹೇಳೋದು? ಹಾಂ ಬಾಯಿ ಮುಚ್ಕೊಂಡಿರ್ಬೇಕು. ಅದನ್ನ ಎಷ್ಟು ಸತಿ ಹೇಳೋದು ನೀನು? ಎಷ್ಟು ಸತಿ ಹೇಳೋದು ಹೇಳ? ನೀನು ಮಾಡಿದ್ದಂಗೆ ನಾನು ಹೇಳಿದ್ದಂಗೆ. ಏನು ಇವ್ರು ಹಿಂಗೆ ಕಿತ್ಲಾಡ್ತವ್ರೆ? ಲೇ ಅಂಬುಜಿ, ಏನಕ್ಕ?
ಅದಕ್ಲೆ ಸರೋಜಿ ನನ್ನ ಏನಕ್ಕ ಅಂತ ಇದೆಯಾ? ನೀನೊಂದು ದೆವ್ವ ಹೋಗು. ಏನೇ ಸುಪ್ನಾತಿ, ನಮ್ಮ ಅಕ್ಕನ ದೆವ್ವ ಅಂತ ಇದೆಯಾ? ನೀನ್ ದೊಡ್ಡ ದೆವ್ವ. ಅಂಬುಜಿ ಏನಕ್ಕ ಇಲ್ಲ ಕಿವಿಗಳು ಕೇಳಿಸ್ತವೆ ನಿನ್ಕ? ಹ್ಞೂ ಕೇಳಿಸ್ತವೆ. ಯಾಕ ಅದಾಗ ಅಷ್ಟಾಶ್ಚರ್ಯ ಕೇಳ್ತಾ ಇದೆಯಾ ಕಿವಿಗಳು ಕೇಳಿಸ್ತವೇನೆ ಅಂತ? ಅಲ್ಲ, ಇಷ್ಟಿನಿಂದ ಕಿವಿ ಕೇಳಿಸ್ತಾ ಇರಲಿಲ್ಲ ನಿನ್ಕ ಅದಕ್ಕ. ಅಲ್ಲ, ನನ್ನ ಪಾಡಕ್ ನಾನು ಇಲ್ಲಿ ನಿಂತಿದ್ರೆ ಏನು ಬಾಯಿಗೆ ಬಂದಾಗ ಬೇಕಂತ ಅವಳೆ ಇವಳೆ ಸರೋಜಿ? ಹಾಂ, ದೊಡ್ಡವರು ಚಿಕ್ಕವರು ನನ್ನ ಮರ್ಯಾದೆ ಇಲ್ಲ. ಈ ಅಮ್ಮನ ಯಾಕಮ್ಮ ಓದೋರ್ಕ ಬಂದೋರ್ಕೆಲ್ಲ ಓಡೋಗಿದ್ಲು ಓಡೋಗಿದ್ಲು ಅಂತ ಹೇಳೋದು? ಗುಂಡತೆ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ ಯಮುನ? ಹಾಂ, ಏನೋ ನೋಡ್ಕೊಳ್ಳಿ ಬಿಡೆ. ಓ ಯಾರು ಕೇಳಿದ್ಲೇನು? ಊರೆಲ್ಲ ಹೇಳ್ಕೊಂಬಂದವಳ? ಊರೆಲ್ಲ ಹೇಳ್ಕೊಂಬಂದವಳ ಬಿಟ್ಟವಳ? ಅದ ಕತೆ ಯಾಕ ಹಾಕಿದ್ದಾಗೋಯ್ತು, ಬಾಯಿ ಮುಚ್ಕೊಂಡಿರ್ಬೇಕು. ಇಲ್ಲ ನೀನು ನಡಿಯೋ ಒಳಕ. ಗೂಗಲ್ಗೆ ಹಾಕ್ತೀನಿ ಅಂತ ಕೇಳ್ತಾಳಲ್ಲ ಇವಳ. ಹಾಂ, ಎಷ್ಟು ಮಾತ್ರ ಇರ್ಬೇಕು ಇವಳ? ಹಾಕ್ಬೇಕು ಬೇಡ ಇವಳ ಪರ್ಕೆಗ. ಎಲ್ಲನೋ ಕಳ್ಳಿ ನಡಿಯೇ, ನಡಿ ಒಳಕ್ಕ. ಈ ಸತಿ ಬಿಟ್ಟಿದ್ದೀನಿ, ಇನ್ನೊಂದು ಸತಿ ಏನೋ ನನ್ನ ಸುದ್ದಿ ಮಾತಾಡೋಳಂದ್ರೆ ನೋಡಿ ಹಂಗೆ ಸರಿಯಾಗಿ ಹೇಳ್ತೀನಿ. ಯಾರು ದೊಡ್ಡವನು ಬನ್ನೇನೆ? ಯಾವನು ಬರಿಲ್ಲ. ನೋಡ್ದೇಕ ನೋಡ್ದೆ ಎಷ್ಟು ದುರಂತರ್ಗ ಮಾತಾಡ್ತಾಳೆ. ಹಾಕ್ಬೇಕಿಲ್ಲ ಅವಳು ಪರ್ಕೆಗ. ಎಲ್ಲನೋ ಕಳ್ಳಿ ಹೋಗೆ ನೀನು. ನಿಮ್ಮ ಅಮ್ಮನ ಕರ್ಕಂಡೆ ಬರ್ತಾನೆ ಅವನು, ಬಿಡಲ್ಲ. ಹ್ಞೂ ಆವಾಗದೇ ನಿಂಗೆ ಹಬ್ಬ. ವಾವ್, ಅಮ್ಮನ್ ಕೊಟ್ಟಿಲ್ಲ, ನಾನು ಈಸ್ಕೊಂಡಿಲ್ಲ, ನೀನು ಬಾಯಿ ಮುಚ್ಕೊಂಡು ಹೋಗಮ್ಮ. ನಿಂಗೆ ಯಾಕೆ ಇವಾಗ ನಮ್ಮ ಅಮ್ಮನ ದುಡ್ಡು ಕೊಟ್ಟವಳೆ ಅನ್ನೋದು ನೀನು ನೋಡಿದೇನೋ? ನಿನ್ನಂಥ ಚಿತ್ರಂಗಿ ಇನ್ನೊಬ್ಳಿಲ್ಲ ಲೇ, ಇನ್ನೊಬ್ಳಿಲ್ಲ. ಎತ್ತು ತಾಯಿ ಮೇಲೆ ಸುಳ್ಳಾಪ ಅದಾಗ್ತಿ ಅಂತಂದ್ರೆ ನೀನು ಎಂಥವಳು ಇರಬೇಕು. ಅಯ್ಯ ಕೊಟ್ಟಿದ್ರೆ ಕೊಟ್ಟಿದ್ಲು ಅಂತ ಹೇಳ್ತಾ ಇದ್ನೆ, ಅಮ್ಮನ್ ಕೊಟ್ಟಿಲ್ಲ ನಂಕ. ಕರ್ಕೊಂಬರ್ತಾನೆ ಹೇಳು, ಅವಾಗ ತಿಳಿತದೆ ಅಕ್ಕ ಅಮ್ಮನ್ಕ. ಬರ್ಲೋಗು. ಹ್ಞೂ ನಾನು ಹೇಳ್ತೀನಿ ಹೋಗಿ ಬರ್ಲಿ. ಏನಕ್ಕ ಅದು? ಬೆಳಗ್ಗೆ ಚೆನ್ನಿ ಇವಳ್ಕ ಮೂರು ಲಕ್ಷ ಕೊಟ್ಬಿಟ್ಟು ಹೋದ್ಲಂತೆ. ಹ್ಞೂ ಕೊಟ್ಬಿಟ್ಟು ನಿಮ್ಮ ಮಾವನ್ಕ ಮನೆ ಸೇರ್ಕೊಳ್ರಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೋದ್ಲಂತೆ. ಅದನ್ನ ಆದಿಶಂಕರ್ನು ನೋಡಿದ್ನಂತೆ. ದೊಡ್ಡವನ್ ಕೇಳವನೆ, ದೊಡ್ಡವನ್ ಕೇಳಿದ್ದಕ್ಕ ಇವಳು ಇಲ್ಲ ನಮ್ಮ ಅಮ್ಮನ್ ಬಂದೇ ಇಲ್ಲ, ನಂಗೆ ಕೊಟ್ಟೇ ಇಲ್ಲ ಅಂತ ಹೇಳ್ತಾವಳೆ. ಇವಳು ಗಂಡನ ದೇಶಾಂತರ ಕಳಿಸ್ತಾಳಲ್ಲ ದುಡ್ಡು ಮುಚ್ಚಿಕೊಂಬಿಟ್ಟು. ಹಾಂ, ನಾಕೇನ್ಗೆ ಆಚಾರ ದುಡ್ಡು ನಮ್ಮ ಅಮ್ಮನ್ ಕೊಟ್ಟಿರೋ ದುಡ್ಡು ನಿಮ್ಗೆ ಕೊಟ್ಬಿಟ್ಟು ಬಂದು ನಿಮ್ಗೆ ಚಾಕ್ರಿಗೆ ಮಾಡ್ಕೊಂಡಿರಕ್ಕ. ಹಾಂ, ನನಗೆ ಬೇಕಾಗಿಲ್ಲ, ನಿಮ್ಮ ಜೊತೆಗಿರಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಒಬ್ಬಳೇ ಆರಾಮಾಗಿದ್ದೀನಿ. ಇದು ಕತೆ. ನಿಮ್ಮ ಅಮ್ಮನ ದುಡ್ಡು ಕೊಟ್ಟು ಹೋಗಿರೋದು ನಿಜವೇ ಹಂಗಾದ್ರೆ? ಅವನ್ಗೆ ತಿಳಿದ್ರೆ ಹೊಡೆದು ಬಡ್ದು ಕಿತ್ಕೊಂಬಂದು ಅವ್ರ ಅಪ್ಪನ ಕೊಡ್ತಾನೆ ಅಂದ್ಬಿಟ್ಟು ನೀನು ಈ ನಾಟಕ ಆಡ್ತಾ ಇರೋದಾ? ಹಾಂ ನೋಡ್ ಗುಂಡತ್ತೆ, ನಾನು ಒಬ್ಬಳೇ ಇರಬೇಕು ಅಂತ ನಂಗೆ ಆವತ್ತಿನ ಆಸೆ. ನಾನು ಈ ಮನೆಗೆ ಆರಾಮಾಗಿದ್ದೀನಿ. ಆ ಮನೆಗೆ ಬಂದು ನಿಮ್ಗೆ ಮೂರೊತ್ತು ಬೇಸಾಕೊಂಡಿರಕ್ಕೆ ನಂಗೆ ಇಷ್ಟ ಇಲ್ಲ ಅಷ್ಟೇ. ಅದು ನಾನು ನಿನ್ನ ಗಂಡಕ್ಕೆ ಹೇಳೋದು, ನಮ್ಮಮ್ಮನ ದುಡ್ಡು ಕೊಟ್ಟವಳೆ ನನ್ನ ಹತ್ರ ಅದೇ, ನೀನು ಹೋಗಬೇಡ ಅಲ್ಲಿಕಂತ. ಇವಾಗ ಇಷ್ಟೆಲ್ಲ ರಾಮಾಯಣ ಯಾಕೆ ಮಾಡಿದ್ ನೀನು? ಹೇಳಿದ್ರೆ ಸರಿಯಾಗಿ ಎಗಿಸಿ ಮೂತಿಗೆ ಒದಿತಾನೆ ಅದಕ್ಕೆ. ಇವಾಗ ಬತ್ತಾಳೆ ಇಲ್ಲಿ ನಿಮ್ಮ ಅಮ್ಮನ ಬತ್ತಾಳೆ ಹೇಳು, ಸರಿಯಾಗಿ ಉಗ್ಗಿತಾಳೆ. ಅಯ್ಯ ನನ್ನಿಷ್ಟ ನಮ್ಮ ಅಮ್ಮನಿಷ್ಟ. ಹ್ಞೂ ನಮ್ಮ ಅಮ್ಮನ ತಾನೇ ಉಗಿಯೋದು, ಉಗಿಲಿ ಬಿಡು. ಇವ್ರಿಗೇನೋ ಬಾಧೆ. ಹ್ಞೂ ಇವ್ರು ಚಾಕ್ರಿ ಮಾಡ್ಕೊಂಡು ನಾನು ಆ ಮನೆಗೆ ಬಿದ್ದಿರ್ಬೇಕು. ನೋಡ್ದೇನೆ ಅಣ್ಣಮಗಳು ಅಣ್ಣಮಗಳು ಅಂತ ತಲೆ ಮೇಲೆ ಎತ್ತಿ ಎತ್ತಿ ಮೆರೆಸ್ತಾ ಇದ್ದೆ. ಇವತ್ತು ನಿಮ್ಗೆ ಒಂದು ತುತ್ತು ಅಡುಗೆ ಮಾಡೋಕೆ ಏನು ಆಟ ಆಡ್ತಾವಳೆ? ಹಾಂ.
ಮುಂದುವರಿಯುವುದು.